ಕುಶಾಲಪುರ ಎನ್ನುವ ಗ್ರಾಮದಲ್ಲಿ ಕೀರ್ತಿ, ಕಾವೇರಿ ಎನ್ನುವ ಇಬ್ಬರು ಗೆಳತಿಯರಿದ್ರು. ಅವರಿಬ್ಬರು ಪ್ರತಿಯೊಂದು ವಿಚಾರದಲ್ಲಿ ಅನ್ಯೋನ್ಯವಾಗಿ ಪ್ರತಿಯೊಂದು ವಿಚಾರದ ಬಗ್ಗೆ ಮಾತಾಡ್ಕೊಂಡು ಪ್ರತಿ ಕಷ್ಟದಲ್ಲಿ ತುಂಬಾ ಅನ್ಯೋನ್ಯವಾಗಿದ್ರು. ಒಂದು ದಿನ ಕೀರ್ತಿಯ ತಂದೆಗೆ ಟ್ರಾನ್ಸ್ಫರ್ ಆದ ಕಾರಣ ಅವರು ಆ ಊರನ್ನು ಬಿಟ್ಟು ಪಟ್ಟಣಕ್ಕೆ ಹೋಗ್ಬೇಕಾಯಿತು. ಹೀಗೆ ಕೀರ್ತಿ ಪಟ್ಟಣದಲ್ಲಿ ಓದ್ತಾ ಇದ್ಲು. ಆದ್ರೆ ಕಾವೇರಿ ಮಾತ್ರ ಗ್ರಾಮದಲ್ಲೇ ಉಳ್ಕೊಂಡ್ಬಿಟ್ಲು. ಯಾಕೆ ಅಂದ್ರೆ ಅವಳ ತಂದೆ ವ್ಯವಸಾಯವನ್ನು ಮಾಡೋದ್ರಿಂದ ಅವಳಿಗೆ ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ಓದಲು ಸಾಧ್ಯವಾಗಲಿಲ್ಲ. ಅದ್ರಿಂದ ಊರಲ್ಲೇ ಇದ್ದು ಟೈಲರಿಂಗ್ ಅನ್ನು ಕಲ್ತ್ಕೊಂಡ್ಲು. ಒಂದು ದಿನ ಕಾವೇರಿಯ ತಂದೆ ಮಗಳ ಜೊತೆ ಹೀಗೆ ಹೇಳಿದ್ರು. ಅಮ್ಮ, ಇನ್ನು ಎಷ್ಟು ದಿನ ಅಂತಮ್ಮ ನೀನ್ ಕಷ್ಟಪಟ್ಟು ನಮ್ನ ನೋಡ್ಕೋತೀಯಾ? ಅದಕ್ಕೇನೆ ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡಿದೀನಿ. ಹುಡುಗ ತುಂಬಾ ಒಳ್ಳೆಯವನು. ಹುಡುಗ ನಮ್ಮೂರಲ್ಲೇ ಇದ್ದಾನೆ. ನೀನು ಕೂಡ ಮದ್ವೆಯಾದ್ರೆ ನಮ್ ಕಣ್ಣೆದ್ರಲ್ಲೇ ಇರ್ತೀಯ. ನಮಗೆ ಇರೋದು ನೀನು ಒಬ್ಳೇ ಒಬ್ಳು ಮಗಳು. ನಿನ್ನ ಬೇರೆ ಒಂದು ಊರಿಗೆ ಮದ್ವೆ ಮಾಡಿಕೊಟ್ಟು ನಾವು ಇಲ್ಲಿ ನೆಮ್ಮದಿಯಾಗಿ ಜೀವನ ಮಾಡಲು ಸಾಧ್ಯ ಇಲ್ಲ ಅಲ್ವಾ? ಅದಕ್ಕೇನೆ ಊರಲ್ಲೇ ಹುಡುಗನ ನೋಡಿ ಮದ್ವೆ ಮಾಡ್ಸೋಣ ಅಂತ. ಆ ಹುಡುಗ ನಿನಗೂ ಕೂಡ ತುಂಬಾ ಚೆನ್ನಾಗ್ ಗೊತ್ತಿರೋನು. ನಿಮ್ಮ ಅಮ್ಮನಿಗೆ ಕೂಡ ಈ ಸಂಬಂಧ ತುಂಬಾನೇ ಇಷ್ಟ ಆಗಿದೆ. ಅದ್ರಿಂದಾನೇ ನಿಶ್ಚಯ ಮಾಡ್ದೋ. ಇನ್ನು ಒಂದ್ ಹತ್ತು ದಿನದಲ್ಲಿ ಮದ್ವೆ ಕಣಮ್ಮ. ಹೀಗೆ ಕಾವೇರಿಗೆ ತಂದೆ ಮಾತು ಒಂದು ಆರ್ಡರ್ ಆಗಿನೇ ಉಳಿಯಿತು. ಸರಿ, ತಂದೆ ಏನೋ ಹೇಳಿದ್ರಲ್ವಾ ಅಂತ ತಂದೆ ಮಾತಿನಂತೆ ಅವಳು ಮದುವೆಯನ್ನು ಕೂಡ ಮಾಡ್ಕೊಂಡ್ಲು. ಹೀಗೆ ಸ್ವಲ್ಪ ದಿನ ಕಳೆದ ನಂತರ ಕಾವೇರಿಗೆ ಒಬ್ಬ ಮಗ ಹುಟ್ಟಿದ. ಗಂಡನನ್ನು ಹೊಲದ ಕೆಲ್ಸ ಹೋಗಿ ನೋಡ್ಕೊಳ್ಳಿ ಅಂತ ಕಳ್ಸ್ಕೊಟ್ಟು ಕಾವೇರಿ ಮನೆಯಲ್ಲೇ ಇದ್ದು ಟೈಲರಿಂಗ್ ಕೆಲ್ಸವನ್ನು ಮಾಡ್ತಾ ಇದ್ಲು. ಈ ಕಡೆ ಪಟ್ನದಲ್ಲಿ ಕೀರ್ತಿ ತುಂಬಾ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗಿ ಅವಳು ಚೆನ್ನಾಗಿ ಪಟ್ನದಲ್ಲೇ ಕೆಲ್ಸ ಮಾಡ್ತಾ ಇದ್ಲು. ಒಂದು ದಿನ ಕಾವೇರಿ ಮತ್ತು ಕೀರ್ತಿ ಇದ್ದಕ್ಕಿದ್ದಂಗೆ ದೇವಸ್ಥಾನದಲ್ಲಿ ನೋಡ್ಕೊಂಡ್ರು. ಇಬ್ಬರು ಒಂದೇ ದೇವಸ್ಥಾನಕ್ಕೆ ಬಂದಿರುವ ಕಾರಣ ಒಬ್ಬರಿಗೊಬ್ಬರು ನೋಡಿ ತುಂಬಾನೇ ಸಂತೋಷ ಪಟ್ಕೊಂಡು ಒಬ್ಬರಿಗೊಬ್ಬರು ಮಾತನಾಡಲು ಮುಂದೆ ಬಂದ್ರು. ಏ ಕಾವೇರಿ, ಎಷ್ಟು ದಿನ ಆಯ್ತು ಕಣೆ ನಿನ್ನ ನೋಡಿ. ನಾನು ಇದ್ದಕ್ಕಿದ್ದಂಗೆ ಸಿಟಿಗೆ ಹೋದ್ಮೇಲೆ ನಿನ್ನ ನೋಡ್ಲೇ ಇಲ್ಲ. ನೀನು ಸೋಷಿಯಲ್ ಮೀಡಿಯಾದಲ್ಲೂ ಇಲ್ಲ, ಫೋನು ಯೂಸ್ ಮಾಡ್ತಾ ಇಲ್ಲ. ನಿನ್ನ ಹೇಗೆ ಒಂದ್ಸಲ ನೋಡೋದು ಅಂತ ನಾನು ತುಂಬಾನೇ ಆತರ ಪಡ್ತಾ ಇದ್ದೆ. ಪ್ರತಿ ಕ್ಷಣ ನಿನ್ ಬಗ್ಗೆ ಆಲೋಚನೆ ಮಾಡ್ತಾನೆ ಇದ್ದೆ. ನನಗೆ ಏನೇ ಕಷ್ಟ ಬಂದ್ರೂ ಸಣ್ಣ ವಯಸ್ಸಿನಿಂದ ನಿನ್ ಜೊತೆನೇ ಹೇಳ್ಕೊಳ್ತಾ ಇದ್ದೆ. ನನಗೆ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಅಂತ ಎಷ್ಟು ದುಃಖ ಪಟ್ಟಿದ್ದೀನಿ ಗೊತ್ತಾ? ಅಬ್ಬಾ, ಸರಿ ಆಗ್ಲಿ ಬಿಡು. ಇಷ್ಟು ದಿನಗಳ ನಂತರ ನಿನ್ನ ನೋಡ್ದೆ ಅಲ್ವಾ? ಸರಿ, ಹೇಗಿದ್ದೀಯಾ ಕಾವೇರಿ? ನನಗೂ ಹಾಗೇನೆ ಕಣೆ. ಇಲ್ಲಿಂದ ಹೋದ್ಮೇಲೆ ನೀನ್ ಯಾವಾಗಾದ್ರೂ ಒಂದ್ಸಲ ಬಂದು ನನ್ನ ನೋಡ್ಬಿಟ್ಟು ಹೋಗಲ್ವಾ ಅಂತ ನಾನು ಎಷ್ಟು ದಿನ ಕೂಗಿದ್ದೀನಿ ಗೊತ್ತಾ? ನನ್ ಮದ್ವೆಗೆ ನಿನ್ನ ಕರಿಬೇಕು ಅನ್ಕೊಂಡಿದ್ದೆ. ಆದ್ರೆ ನೀನ್ ಎಲ್ಲಿದ್ದೀಯಾ, ಏನಾಗಿದ್ದೀಯಾ ಅಂತ ನನಗೆ ಏನೂ ಗೊತ್ತಿಲ್ವಲ್ಲ.
ನೀನು ಎಲ್ಲಿದ್ದೀಯಾ ಹೇಗಿದ್ದೀಯಾ ಅಂತ ಗೊತ್ತಾಗದೆ ನಿನ್ ಜೊತೆ ಹೇಳಕ್ಕಾಗ್ದೆ ಹಾಗೆ ಇದ್ದೋಗ್ಬಿಟ್ಟೆ. ಸರಿ ಕಣೆ, ಇವತ್ತಾದ್ರೂ ನಾವಿಬ್ರು ನೋಡ್ಕೊಂಡೋ ಅಲ್ವಾ? ಒಂದಿನ ಆದ್ರೂ ನಿನ್ನ ನೋಡಲ್ವಾ ಅಂತ ನಾನು ಆತ್ರ ಪಡ್ತಾ ಇದ್ದೆ. ಅದು ಕೂಡ ಇವಾಗ ಈ ದೇವರ ಸನ್ನಿಧಿಯಲ್ಲೇ ನೋಡ್ಬಿಟ್ಟೆ, ಸಮಾಧಾನ. ದೇವ್ರೆ ನಮ್ಮಿಬ್ಬರನ್ನ ಇವತ್ತು ಜೊತೆ ಸೇರ್ಸಿದ್ದು ಅನ್ಸುತ್ತೆ. ಹೀಗೆ ಅವರಿಬ್ಬರು ಮಾತಾಡ್ಕೊಳ್ತಾ ಇದ್ರು. ಏನ್ ಕಾವೇರಿ, ನಿನ್ಗೆ ಮದ್ವೆ ಆಯ್ತಾ? ನಿನ್ನ ನೋಡಿದ್ರೆ ಮದ್ವೆ ಆದ ರೀತಿ ಅನ್ಸ್ತಾ ಇಲ್ಲ ನನಗೆ. ಯಾವಾಗ್ಲೂ ನೀನು ನನ್ ಜೊತೆ ಆಟ ಆಡುವ ಸಣ್ಣ ಕಾವೇರಿನೇ. ನೋಡು, ಆವಾಗ್ಲೇ ಜೀವನದಲ್ಲಿ ಎಷ್ಟು ದೊಡ್ಡ ಬದಲಾವಣೆಗಳು. ಹೌದು, ಎಷ್ಟು ಮಕ್ಳು. ಹೌದು, ಬಾವ ಏನ್ ಮಾಡ್ತಿದಾರೆ? ನಿನಗೆ ಗೊತ್ತಿರುವ ವಿಚಾರ ತಾನೇ. ನಿನ್ ಮನೆಗೆ ಹೇಗೆ ನೀನು ಒಬ್ಳೆ ಮಗಳು, ನನ್ ಮನೆಗೂ ನಾನು ಒಬ್ಳೆ ಮಗಳು ತಾನೆ. ಅದಕ್ಕೆ ನಮ್ ತಂದೆ ಹೊರಗಿನ ಊರಿಗೆಲ್ಲ ಕೊಟ್ಟು ಮದ್ವೆ ಮಾಡೋದ್ ಬೇಡ ಅಂತ ಇದೇ ಊರಲ್ಲಿ ಮದ್ವೆ ಮಾಡ್ಸಿದ್ರು. ಹುಡುಗನ ಇಷ್ಟನಾ ಅಂತ ಕೂಡ ನನ್ ಜೊತೆ ಕೇಳಲಿಲ್ಲ. ನಾನು ಹುಡುಗನ ನೋಡಿದೀನಿ, ನೀನ್ ಮದ್ವೆ ಆಗು ಅಂತ ಹೇಳಿದ್ರು, ನನ್ ಮದ್ವೆ ಆದೆ. ಅವರಿಗೆ ಎದುರುತ್ರ ಕೊಡೋಷ್ಟು ನನಗೆ ಧೈರ್ಯನೂ ಇಲ್ಲ. ಅದಕ್ಕೆ ಅಂತ ಮದ್ವೆ ಬೇಡ ಅಂತ ಹೇಳಲಿಕ್ಕೆ ಕಾರಣನೂ ಇಲ್ಲ. ಹೀಗೇನೆ ಅಪ್ಪಮ್ಮ ಮಾತ್ ಕೇಳಿ ನಾನು ಮದ್ವೆಯಾಗಿದ್ದು. ಹೀಗೆ ಒಂದು ಗಂಡ್ ಮಗು ಹುಟ್ಟಿತು. ಮಗ ಇವಾಗ ಸ್ಕೂಲಿಗೆ ಹೋಗಿದ್ದಾನೆ. ಇದು ನಾನ್ ನಿನ್ ಮುಂದೆ ನಿಂತಿದ್ದೀನಿ. ಹೌದು, ನೀನ್ ಮದ್ವೆ ಆಗಿಲ್ವಾ? ಹೀಗೇನೆ ಸುತ್ತಾಡ್ಕೊಂಡಿದ್ದೀಯ ನೀನು? ನನ್ ಬಗ್ಗೆ ಹೇಳಲಿಕ್ಕೆ ಇನ್ನೇನಿದೆ, ಇಲ್ಲಿಂದ ಹೊರಟೋದ್ಮೇಲೆ ತಂದೆ ನನ್ನ ಸಿಟಿಯಲ್ಲಿರುವ ಕಾಲೇಜಲ್ಲಿ ಸೇರ್ಸಿದ್ರು. ಅಲ್ಲೇ ಓದ್ದೆ. ನನಗೆ ಅಲ್ಲೇ ಒಂದು ಒಳ್ಳೆ ಕೆಲ್ಸ ಸಿಕ್ತು. ಆಮೇಲೆ ನಮ್ ತಂದೆಯವರ ಫ್ರೆಂಡ್ ಮಗ ನನ್ನ ನೋಡಿ ಇಷ್ಟಪಟ್ಟು ನನ್ನ ಮದ್ವೆ ಆಗ್ತೀನಿ ಅಂತ ಅವ್ರ ಅಪ್ಪ ಅಮ್ಮನ ಕರ್ಕೊಂಡ್ಬಂದು ನಮ್ಮ ಮನೆಯಲ್ಲಿ ಹುಡುಗಿ ಕೇಳಿದ್ರು. ಹುಡುಗ ನನಗೂ ಕೂಡ ಇಷ್ಟ ಆಗಿತ್ತು. ಸರಿ ಅಂತ ನಾನು ಒಪ್ಕೊಂಡೆ. ಆಮೇಲೆ ಮದ್ವೆ ಆಯ್ತು. ಮದ್ವೆ ಆದ್ಮೇಲೆ ಇದು ಕೆಲ್ಸ ಮಾಡ್ತಿದ್ದೀನಿ. ಹೀಗೇನೆ ಹೋಗ್ತಾ ಇದೆ ನನ್ ಜೀವನ. ಅದಕ್ಕೆ ಅಂತ ರಾಜೇಶ್ ಕೆಟ್ಟವ್ರು ಅಂತ ಹೇಳೋದಿಲ್ಲ, ತುಂಬಾ ಒಳ್ಳೆಯವರು. ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ನಾನಂದ್ರೆ ಅವರಿಗೆ ತುಂಬಾ ಇಷ್ಟ. ಅಪ್ಪ, ನಿನ್ ಬಗ್ಗೆ ನೀನು ಹೇಳ್ತಾ ಹೋಗ್ತಾ ಇದ್ರೆ ನನಗೆ ಕೇಳ್ಕೊಂಡಿರ್ಬೇಕು ಅನ್ಸುತ್ತೆ. ಒಳ್ಳೇದಾಯ್ತು ಕಣೆ, ಆ ದೇವ್ರು ನೀನು ಅಂದುಕೊಂಡ ಹಾಗೆ ನಿನ್ಗೆ ಒಳ್ಳೆ ಜೀವನ ಕೊಟ್ಟ ಅಲ್ವಾ? ಇಂಥ ಒಳ್ಳೆ ಜೀವನ ನಿಂಗೆ ಸಿಗ್ಬೇಕು ಅಂದ್ರೆ ನೀನು ಅದೃಷ್ಟ ಮಾಡಿರ್ಬೇಕು. ಆವಾಗ್ಲೇ ಕೀರ್ತಿ ಜೊತೆ ಬಂದಂತಹ ಹೆಂಗಸು ಕೀರ್ತಿಗೆ ಕುಂಕುಮವನ್ನು ಇಟ್ಟು ಕಾವೇರಿಗೆ ಕೂಡ ಕುಂಕುಮವನ್ನು ಇಡ್ಬೇಕು ಅಂತ ಹೋದ್ರು. ಅಯ್ಯೋ ಬೇಡ ಬೇಡ, ನನಗೆ ಕುಂಕುಮ ಇಡ್ಬೇಡಿ, ನನ್ ಗಂಡ ಇಲ್ಲ ತೀರ್ಕೊಂಡ್ಬಿಟ್ರು. ಆ ಮಾತನ್ನು ಕೇಳಿ ಕೀರ್ತಿ ತುಂಬಾನೇ ದುಃಖಪಟ್ಟು ಆಶ್ಚರ್ಯಪಟ್ಲು. ಅವಳ ಜೊತೆ ಬಂದವರು ಕೂಡ ಆಶ್ಚರ್ಯಪಟ್ರು. ತಕ್ಷಣ ಕೀರ್ತಿ, ಏನ್ ಹೇಳ್ತಿದ್ಯಾ ಕಾವೇರಿ, ಬಾವ ತೀರ್ಕೊಂಡ್ಬಿಟ್ರಾ? ಈ ವಿಷಯ ನೀನ್ ನನ್ಗೆ ಹೇಳಲೇ ಇಲ್ಲ. ಚೆನ್ನಾಗಿದ್ದಾರೆ ಅಂತ ತಾನೇ ಇದುವರೆಗೂ ಹೇಳ್ತಾ ಇದ್ದೆ. ಇಷ್ಟು ದೊಡ್ಡ ವಿಚಾರನ ಯಾಕೆ ನನ್ ಜೊತೆ ಮುಚ್ಚಿಟ್ಟೆ? ಈ ವಿಷಯನ ನನ್ ಜೊತೆ ಹೇಳದಷ್ಟು ನಾನು ದೂರ ಆಗ್ಬಿಟ್ನಾ? ಹಾಗೆಲ್ಲ ಏನೂ ಇಲ್ಲ ಕಣೆ, ಎಷ್ಟೋ ವರ್ಷಗಳ ನಂತರ ನಾವಿಬ್ರು ನೋಡ್ಕೊಂಡಿದ್ದೀವಿ. ಇವಾಗ ಈ ವಿಷಯ ಎಲ್ಲ ಹೇಳಿ ಯಾಕೆ ನಿನ್ಗೆ ದುಃಖ ತರ್ಬೇಕು ಅಂತಾನೆ ಹೇಳಲಿಲ್ಲ. ಇಷ್ಟಕ್ಕೂ ಬಾವನ್ಗೆ ಏನೇ ಆಯ್ತು? ಹೇಗೆ ನಿನ್ ಮಗನ ಸಾಕ್ತಾ ಇದ್ದೀಯಾ? ಹೇಗೆ ನೀ ಜೀವನ ಮಾಡ್ತಿದ್ದೀಯಾ?
ಅವರು ಎಂದಿನಂತೆ ಹೊಲಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ರು. ಆವಾಗ ಹೊಲದಲ್ಲಿ ಒಂದು ಹಾವು ಬಂದು ಅವ್ರನ್ನ ಕಚ್ಬಿಡ್ತು. ಹಾಗೆ ಅವರು ತೀರ್ಕೊಂಡ್ಬಿಟ್ರು. ಹೊಲದಲ್ಲಿರೋರೆಲ್ಲ ಅವ್ರನ್ನ ಎತ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ರು. ಆದ್ರೆ ಅಷ್ಟರಲ್ಲೇ ಅವ್ರ ಜೀವ ಅವ್ರನ್ನ ಬಿಟ್ಟು ಹೋಗಿತ್ತು. ಹೊಲನ ಮಾರಿ ಆ ಹಣವನ್ನು ನನ್ನ ಮಗನ ಹೆಸರಲ್ಲಿ ಹಾಕಿದೀನಿ. ಇನ್ನು ಜೀವನಕ್ಕೆ ಹೇಳ್ತೀಯಾ? ಅಲ್ಲೇ ಊರಲ್ಲಿ ಓದಿದ ನಂತರ ಹೊರಗೆ ಓದಕ್ಕಾಗ್ದೆ ಊರಲ್ಲೇ ಟೈಲರಿಂಗ್ ಕಲ್ತೆ. ಇವಾಗ ಊರಿನ ಜನರ ಬಟ್ಟೆನ ಹೊಲಿತಾ ಇದ್ದೀನಿ. ಹೇಗೋ ಅಲ್ಪ ಸ್ವಲ್ಪ ಅದ್ರಲ್ಲೇ ಹಣ ಬರುತ್ತೆ. ಅದ್ರಲ್ಲೇ ಮನೆ ಕೂಡ ನಡೆಸ್ತಾ ಇದ್ದೀನಿ. ಇನ್ನೂ ನಿನ್ಗೆ ಗೊತ್ತಲ್ವಾ, ಅಪ್ಪ ಅಮ್ಮನಿಗೆ ನಾನು ಒಬ್ಳೇ ಮಗಳು ಅಂತ. ಇನ್ನೂ ಅವ್ರನ್ನ ಕೂಡ ನಾನೇ ನೋಡ್ಕೋತಾ ಇದ್ದೀನಿ. ಕುಟುಂಬ ಭಾರ ಎಲ್ಲ ನನ್ನ ತಲೆ ಮೇಲೇನೆ ಬಿದ್ದಿದೆ. ಇದೇ ಕಣೆ ನನ್ ಜೀವನ. ನೀನು ಸಂತೋಷವಾಗಿದ್ದೀಯಲ್ಲ, ಅದು ಸಾಕೆ ನನ್ಗೆ. ನನ್ ಜೀವನ ಸಾರ್ಥಕ ಆಯ್ತು. ಬೆಂಕಿ ಬಿಸಿ ಇದ್ರೆ ಕೈ ಸುಡುತ್ತೆ ಎನ್ನುವ ಗಾದೆ ಹಾಗೆ ನಿನ್ನ ಜೀವನ ನನ್ನ ಜೀವನ ಬೇರೆ ಇಲ್ಲ ಕಣೆ, ಹತ್ತತ್ರ ಒಂದೇ ರೀತಿ. ಹೀಗೆ ದುಃಖ ಪಟ್ಕೊಂಡು ಕೀರ್ತಿ ಹೇಳುವಾಗ ಆ ಮಾತನ್ನು ಕೇಳಿ ಕಾವೇರಿ ದುಃಖಪಟ್ಲು. ಏನೈತೆ ಕೀರ್ತಿ, ಒಂದೇ ಸಲ ಮಾತಾಡ್ತಾ ನೀನು ಇಷ್ಟು ದುಃಖ ಪಡುವಾಗ ನಿನ್ನ ನೋಡಿದ್ರೆ ನನಗೂ ದುಃಖ ಆಗ್ತಾ ಇದೆ. ಏನೈತೆ? ಕಾವೇರಿ ಹಾಗೆ ಹೇಳಿದಾಗ ಕೀರ್ತಿ ಅವಳ ದುಃಖವನ್ನು ಹೇಳಲಾರಂಭಿಸಿದ್ಲು. ಏನು ಅಂತ ಹೇಳದ್ ಕಣೆ, ಮದ್ವೆ ಆಯ್ತು. ರಾಜೇಶ್ ನನ್ನ ತುಂಬಾ ಚೆನ್ನಾಗಿಯೇ ನೋಡ್ಕೊಳ್ತಾ ಇದ್ರು. ನಮ್ಮ ಆನಿವರ್ಸರಿ ಬಂತು. ನನಗೋಸ್ಕರ ಏನೋ ಗಿಫ್ಟ್ ತರ್ತೀನಿ ಅಂತ ಅವರು ಮನೆ ಬಿಟ್ಟು ಹೊರಗಡೆ ಹೋದ್ರು. ಹೊರಗಡೆ ಹೋದವರಿಗೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಯಿತು. ಈ ಆಕ್ಸಿಡೆಂಟಲ್ಲಿ ಅವ್ರ ಕೈಕಾಲಿಗೆಲ್ಲ ಗಾಯ ಆಯಿತು. ಅವರಿಂದ ಎಲ್ಲೂ ಹೋಗಕ್ಕಾಗಲ್ಲ, ಬೆಡ್ಡಲ್ಲೇ ಮಲಗಿದಲ್ಲೇ. ಇವಾಗ ಮನೆ ಜವಾಬ್ದಾರಿಯೆಲ್ಲ ನನ್ ಮೇಲೇನೆ. ಇನ್ನೊಂದು ವಿಚಾರ ಏನಂದ್ರೆ, ರಾಜೇಶ್ ಕೂಡ ಒಬ್ಬರೇ ಮಗ. ನನ್ನ ತಂದೆ ತಾಯಿಗೆ ಕೂಡ ನಾನು ಒಬ್ಳೇ ಮಗಳಲ್ವಾ? ಹೀಗೆ ಅವರಿಗೆ ವಯಸ್ಸಾಗಿರೋದ್ರಿಂದ ಯಾರೂ ನೋಡ್ಕೊಳಕ್ಕಿಲ್ಲ ಅಂತ ಅವರು ಕೂಡ ನನ್ ಜೊತೆನೇ ಇದ್ದಾರೆ. ಹೀಗೆ ನಾವೆಲ್ಲರೂ ಒಂದೇ ಮನೆಯಲ್ಲಿದ್ದೀವಿ. ನನ್ ಗಂಡನಿಗೆ ಯಾವಾಗ ಸರಿಯಾಗುತ್ತೆ ಅಂತ ನನಗೆ ಗೊತ್ತಿಲ್ಲ ಕಣೆ. ತೋರ್ಸದ ಡಾಕ್ಟರ್ ಇಲ್ಲ, ಹರಕೆ ಮಾಡದ ದೇವರಿಲ್ಲ. ಡಾಕ್ಟರ್ ಸರಿಯಾಗುತ್ತೆ ಸರಿಯಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನೋಡ್ಬೇಕು ಯಾವಾಗ ಸರಿಯಾಗಿ ಎದ್ದೇಳ್ತಾರೆ ಅಂತ. ಸುಮಾರು ಮೂರು ವರ್ಷ ಆಯ್ತು, ಹಾಗೇನೆ ಇದ್ದಾರೆ. ಏನೇ ಹೇಳ್ತಾ ಇದ್ದೀಯಾ, ಇಷ್ಟು ದೂರ ನಡೀತಾ? ಆ ದೇವರ ದಯೆಯಿಂದ ನೀನ್ ಚೆನ್ನಾಗಿದ್ದೀಯ ಅಂತ ನಾನು ಸಂತೋಷ ಪಟ್ಟೆ ಕಣೆ. ನಿನ್ನ ಜೀವನ ಕೂಡ ಹೀಗಿದೆ ಅನ್ನುವಾಗ ನನಗೆ ತುಂಬಾ ದುಃಖ ಆಗ್ತಿದೆ ಕಣೆ. ನಮ್ಮಿಬ್ಬರ ಜೀವನದಲ್ಲಿ ಆ ದೇವರು ಯಾಕೇನೆ ಇಷ್ಟೊಂದು ಕಷ್ಟಗಳು ಕೊಟ್ಟಿದ್ದಾನೆ? ಅವರ ಕಷ್ಟವನ್ನು ಇನ್ನೊಬ್ಬರಿಗೆ ಹೇಳ್ಕೊಳ್ಳೋಕ್ಕಾಗದಷ್ಟು ದೂರ ಇದ್ದೀವಿ ಕಣೆ. ಪರವಾಗಿಲ್ಲ ಕಣೆ, ಇಷ್ಟು ದಿನ ದೂರ ಇದ್ರು ಇವಾಗ್ಲಾದ್ರೂ ಒಬ್ರಿಗೊಬ್ರು ನಾವು ಎಲ್ಲ ತಿಳ್ಕೊಂಡಲ್ವಾ, ಅಷ್ಟು ಸಾಕು ನಂಗೆ. ಹೀಗೆ ಒಬ್ಬರಿಗೊಬ್ಬರು ನೋಡ್ಕೊಂಡ ಸಂತೋಷದಲ್ಲಿ ಅವರಿಬ್ಬರು ಇಷ್ಟು ದಿನ ಹೇಳಲು ಸಾಧ್ಯವಾಗದಷ್ಟು ಎಲ್ಲ ಕಷ್ಟವನ್ನು ಹೇಳ್ಕೊಂಡ್ರು. ಕಷ್ಟಗಳು ಎಲ್ಲರಿಗೂ ಬರುತ್ತೆ, ಆದ್ರೆ ಆ ಭಗವಂತನ ಮುಂದೆ ಕಷ್ಟಗಳನ್ನು ಎದುರಿಸುವ ಸಾಮರ್ಥ್ಯ ನಮಗಿರಬೇಕೇ? ಹೀಗೆ ಆಲೋಚನೆ ಮಾಡ್ಕೊಂಡು ತಮ್ಮ ತಮ್ಮ ಊರಿಗೆ ಹೋದ್ರು. ಹೀಗೆ ಮತ್ತೆ ಅವರವರ ಜೀವನದಲ್ಲಿ ಅವರವರ ಕೆಲಸ ನೋಡ್ಕೊಂಡು ಮಗ್ನರಾದ್ರು.
ರಘುರಾಮಿಗೆ ಒಬ್ಬಳೇ ತಂಗಿ ಸುಜಾತ. ಸುಜಾತನಿಗೂ ಕೌಸಲ್ಯನಿಗೂ ಆಗದೇ ಇಲ್ಲ. ಯಾವಾಗ ನೋಡಿದ್ರೂ ಅವರಿಬ್ಬರು ಜಗಳವನ್ನು ಮಾಡ್ತಾ ಇದ್ರು. ಹಣವನ್ನು ಸಂಪಾದನೆ ಮಾಡ್ಲಿಕ್ಕೋಸ್ಕರ ರಘುರಾಮ್ ಗ್ರಾಮವನ್ನು ಬಿಟ್ಟು ಪಟ್ಟಣಕ್ಕೆ ಹೊರಟು ಬಂದ. ಇದೇ ಸರಿಯಾದ ಸಮಯ ಅಂತ ಅಂದುಕೊಂಡ ಕೌಶಲ್ಯ ಸುಜಾತನಿಗೆ ಒಂದು ಸಂಬಂಧವನ್ನು ನೋಡಿ ಅವಳಿಗೆ ಮದುವೆಯನ್ನು ಮಾಡಿಸಿದ್ಲು. ಏನೇ ನೀನು, ನಾನು ಊರಿಗೋದ ಸಮಯದಲ್ಲಿ ಒಂದು ಸಂಬಂಧವನ್ನು ನೋಡಿ ನನ್ನ ತಂಗಿಗೆ ಮದುವೆ ಮಾಡಿಸಿದ್ಯಾ ಅಲ್ವಾ? ಅವರು ಎಂಥವರು ಏನು ಎಂತ ಅಂತ ವಿಚಾರಿಸಿದೀಯಾ? ಬಗ್ಗೆ ಏನು ಎಂತ ಅಂತ ತಿಳ್ಕೊಳ್ದೆ ನೀನು ಮದುವೆ ಮಾಡಿದ್ಯಲ್ಲ, ಅವ್ರನ್ನ ನೋಡ್ಲಿಕ್ಕೆ ತುಂಬಾ ಬಡವರ ಹಾಗೆ ಕಾಣಿಸ್ತಾ ಇದ್ದಾರೆ. ನನ್ನ ತಂಗಿ ಸುಖವಾಗಿರ್ಬೇಕು ಅಂತ ನಾನು ಆಲೋಚನೆ ಮಾಡಿದೆ. ಇಲ್ಲಿ ನೋಡ್ರಿ, ನಿಮ್ಮ ತಂಗಿಯ ಬಗ್ಗೆ ಊರಲ್ಲಿ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ತಾ ಇದ್ರು. ನಿಮ್ಮ ತಂಗಿ ಕೂಡ ಯಾವಾಗ ನೋಡಿದ್ರು ಅವನ ಜೊತೆ ನಗ್ನಗ್ತಾ ಮಾತಾಡ್ತಾನೆ ಸುತ್ತಾಡ್ತಾ ಇದ್ಲು. ಅದಕ್ಕೇನೆ ಹೇಗಾದ್ರೂ ಅವರಿಬ್ರಿಗೂ ಮದ್ವೆ ಮಾಡಿಸ್ಬೇಕು ಅಂತ ಅವ್ರ ಮನೆಯಲ್ಲಿ ಮಾತಾಡಿ ಅವರ ಅಪ್ಪಮ್ಮನ ಜೊತೆ ಕೂಡ ಮಾತಾಡಿ ಅವರಿಬ್ರು ಸಂತೋಷವಾಗಿರ್ಲಿ ಅಂತ ಮದ್ವೆ ಮಾಡಿಸ್ದೆ. ನಾನು ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೇ ರೀ ನಾನು ಹೀಗೆ ಮಾಡಿದ್ದು. ಮಾತ್ರ ನಿಮ್ ತಂಗಿಗೆ ಮದ್ವೆಯನ್ನು ಮಾಡ್ಸದಿದ್ರೆ ಆಮೇಲೆ ನಾಲ್ಕು ಜನ ನಾಲ್ಕು ಮಾತು ಮಾತಾಡ್ತಾ ಇದ್ರು, ನಮ್ಮ ಮರ್ಯಾದೆ ಬೀದಿಯಲ್ಲಿ ಹರಾಜಾಗ್ತಾ ಇತ್ತು. ಅದಕ್ಕೇನೆ ನಿಮ್ ತಂಗಿ ಚೆನ್ನಾಗಿರ್ಲಿ, ನಮ್ ಮರ್ಯಾದೆ ಹೋಗ್ಬಾರ್ದು ಅಂತ ಆ ಹುಡ್ಗನ್ ಜೊತೆ ಮಾತಾಡಿ ಮದ್ವೆ ಮಾಡಿಸ್ದೆ. ಅವರು ಬಡವರಾಗಿದ್ರು ಕೂಡ ತುಂಬಾ ಒಳ್ಳೆ ಮನೆತನ, ತುಂಬಾ ಒಳ್ಳೆಯವರು ರೀ. ಈ ಊರಲ್ಲಿ ಅವರಿಗೆ ಒಳ್ಳೆ ಗೌರವವಿದೆ. ಕೌಶಲ್ಯ ಹಾಗೆ ಹೇಳಿದಾಗ ರಘುರಾಮ್ ಕೂಡ ಏನು ಮಾತನಾಡದೆ ಸರಿ ಅಂತ ಹೇಳಿ ಪುನಃ ಹೊರಟು ಪಟ್ಟಣಕ್ಕೆ ಹೊರಟು ಹೋದ. ಕೌಶಲ್ಯನಿಗೆ ರಾಜೇಶ್ ಎನ್ನುವ ಹುಡುಗ ಹುಟ್ಟಿದ. ಸುಜಾತನಿಗೆ ಕೂಡ ರಾಮು ಎನ್ನುವ ಮಗನಿದ್ದ. ಅವರಿಬ್ಬರು ಬೆಳೆದು ದೊಡ್ಡವರಾದರು. ಕೌಶಲ್ಯ ಸುಜಾತ ಮಾತ್ರ ಯಾವಾಗ ನೋಡಿದ್ರೂ ಜಗಳವನ್ನು ಮಾಡ್ತಾ ಇದ್ರು. ಆದ್ರೆ ರಾಜೇಶ್ ಮತ್ತು ಸುರೇಶ್ ಹಾಗೇ ಇಲ್ಲ. ಅವರಿಬ್ಬರು ಸಣ್ಣ ವಯಸ್ಸಿನಿಂದನೇ ತುಂಬಾ ಗೆಳೆತನದಲ್ಲಿದ್ರು. ಮನೆಯವರ ಮುಂದೆ ಅವರು ಇಬ್ಬರಿಗೂ ಆಗದ ಹಾಗೆ ನಡ್ಕೊಂಡ್ರು ಕೂಡ ಅವರಿಬ್ಬರು ಹೊರಗಡೆ ಚೆನ್ನಾಗಿ ಇಬ್ಬರು ಅನ್ಯೋನ್ಯವಾಗಿ ಕೆಲಸ ಮಾಡ್ಕೊಂಡು ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಸುಜಾತ ಅವಳ ಮಗನಿಗೆ ಸಂಬಂಧವನ್ನು ಹುಡುಕ್ತಾ ಇದ್ಲು. ಇದೇ ಸರಿಯಾದ ಸಮಯ ಅಂತ ಕೌಶಲ್ಯ ಕೂಡ ತನ್ನ ಮಗನಿಗೆ ಶ್ರೀಮಂತಿಕೆಯ ಮನೆತನದ ಹುಡುಗಿಯನ್ನು ಹುಡುಕ್ತಾ ಇದ್ಲು. ಕೌಶಲ್ಯ ಸುಜಾತ ಇಬ್ರು ಕೂಡ ಅವರ ಮಕ್ಕಳಿಗೆ ಹುಡುಗಿಯನ್ನು ನೋಡಲು ಆರಂಭಿಸಿದ್ರು. ಹೀಗೆ ಅವರವರ ಸ್ಟೇಟಸ್ಸಿಗೆ ತಕ್ಕ ಹಾಗೆ ಒಳ್ಳೆ ಮನೆತನದ ಹುಡುಗಿಯರನ್ನು ನೋಡಿ ಮದುವೆಯನ್ನು ಮಾಡಿಸಿದ್ರು. ರಾಜೇಶಿಗೆ ಕೀರ್ತಿ ಎನ್ನುವ ಹುಡುಗಿ ಜೊತೆ ವಿವಾಹ ನಡೆಯಿತು. ಸುಜಾತ ತನ್ನ ಮಗನಿಗೆ ಸಂಧ್ಯಾ ಎನ್ನುವ ಹುಡುಗಿಯನ್ನು ನೋಡಿ ಮದುವೆಯನ್ನು ಮಾಡಿಸಿದ್ಲು. ಕೀರ್ತಿ, ಇಂದಿನಿಂದ ಇದು ನಿನ್ನ ಮನೆ, ನಿನಗೆ ಇಷ್ಟ ಬಂದ ಹಾಗೆ ನೀನು ಜೀವನ ಮಾಡ್ಬೋದು. ಆದ್ರೆ ಒಂದು ಮುಖ್ಯವಾದ ವಿಷಯ, ಪಕ್ಕದ ಮನೆಯವರು ಮಾತ್ರ ಸ್ವಲ್ಪ ಬಡತನದವರು, ಅವ್ರ ಜೊತೆ ಸ್ವಲ್ಪ ದೂರನೇ ಇರು. ಆವಾಗ್ಲೇ ನಮ್ ಸ್ಟೇಟಸ್ಸಿಗೆ ಸರಿಯಾಗಿರೋದು, ಅದೇ ನಮಗೂ ಸರಿಯಾಗಿರೋದು. ನೀನ್ ಅವ್ರ ಜೊತೆ ಮಾತಾಡಿದ್ರೆ ಆಮೇಲೆ ನಮ್ಮ ಒಳಗೇನೆ ಜಗಳವನ್ನು ತಂದಾಕಿ ನಮ್ಮ ಒಳಗೇನೆ ನೆಮ್ಮದಿ ಇಲ್ಲದ ಹಾಗೆ ಅವರಿಬ್ರು ಮಾಡ್ಬಿಡ್ತಾರೆ. ಅಂತವರ ಜೊತೆ ಎಷ್ಟು ದೂರದಲ್ಲಿದ್ದೀವೋ ಅಷ್ಟು ನಮಗೆ ಒಳ್ಳೇದು. ನಾನು ಹೇಳಿದ ಅರ್ಥ ಆಯ್ತಾ?
ಸರಿ ಅತ್ತೆ, ಹಾಗೇನೆ ಮಾಡ್ತೀನಿ. ಸರಿ ಅತ್ತೆ, ನಿಮ್ಮ ಮಗ ಡ್ಯೂಟಿಗೆ ಹೊರಡುವ ಸಮಯ ಆಯಿತು, ಅವರಿಗೆ ಮಧ್ಯಾಹ್ನಕ್ಕೆ ಏನತ್ತೆ ಮಾಡಿಕೊಡೋದು? ಹೌದು ಕಣಮ್ಮ, ತುಂಬಾ ಬಗೆಯ ಅಡುಗೆಯನ್ನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಅವನಿಗೆ ಟಿಫಿನ್ ಬಾಕ್ಸಿಗೆ ಮೊಸರನ್ನ ಏನಾದ್ರೂ ಮಾಡಿಕೊಡು, ಅಷ್ಟೇ ಸಾಕು. ಈ ನಡುವೆ ಮದುವೆ ಅದು ಇದು ಅಂತ ಹೇಳಿ ಏನೇನೋ ಊಟವನ್ನು ಮಾಡಿ ಹೊಟ್ಟೆಯೆಲ್ಲ ಉಷ್ಣ ಆಗಿರ್ಬೋದು. ಅದ್ರಿಂದಾನೇ ಅವನಿಗೆ ತಂಪಾಗ್ಲಿಕ್ಕೆ ಮೊಸರನ್ನನೇ ಕಟ್ಟಿಕೊಡು. ನಾವು ಕೂಡ ಈ ದಿನ ಮಜ್ಜಿಗೆ ಅನ್ನವನ್ನು ತಿನ್ನೋಣ. ಆ ಮೊಸರನ್ನ ಕೂಡ ಸ್ವಲ್ಪನೇ ಮಾಡಿ ಅವನಿಗೂ ಕೂಡ ಸ್ವಲ್ಪನೇ ಕೊಟ್ಕಳ್ಸು. ಹಾಗೆ ಅಂತ ಹೇಳಿದಾಗ ಕೀರ್ತಿ ಸರಿ ಅಂತ ಅಡುಗೆ ಮಾಡಲಾರಂಭಿಸಿದ್ಲು. ಕೀರ್ತಿ ಶ್ರೀಮಂತಿಕೆ ಕುಟುಂಬದಿಂದ ಬಂದಿದ್ರಿಂದ ಅವಳಿಗೆ ಎಲ್ಲ ರೀತಿಯ ಅಡಿಗೆ ಮಾಡ್ಕೊಂಡು ತಿನ್ಲಿಕ್ಕೆ ಚೆನ್ನಾಗ್ ಗೊತ್ತಿತ್ತು. ಈ ದಿನ ಅತ್ತೆ ಸ್ವಲ್ಪ ಅನ್ನ ಮಾಡಿ ಒಂದ್ ಸಣ್ಣ ಟಿಫಿನಿಗೆ ಹಾಕಿ ಕೊಡು ಅಂತ ಹೇಳಿದಾಗ ಅದನ್ನು ನೋಡಿದಾಗ ಕೀರ್ತಿ ಆಶ್ಚರ್ಯಪಟ್ಲು. ಈ ಕಡೆ ಸುಜಾತ ಅವಳ ಸೊಸೆ ಜೊತೆ, ಅಮ್ಮ ಸಂಧ್ಯಾ, ಇದು ನಮ್ಮ ಅಡಿಗೆ ಮನೆ. ಇದು ನಮ್ಮ ಅಡಿಗೆ ಮನೆ ಸ್ವಲ್ಪ ಚಿಕ್ಕದು, ಆದ್ರೆ ಅಡಿಗೆ ಮನೆ ಚಿಕ್ಕದಾಗಿದೆ ಅಂತ ನೀನು ಆಲೋಚನೆ ಮಾಡ್ಬೇಡ. ನಾನು ಇಷ್ಟು ಸಣ್ಣ ಅಡಿಗೆ ಮನೆಯಲ್ಲೇ ಸಂತೋಷವಾಗಿ ಇಷ್ಟು ವರ್ಷ ಜೀವನ ಮಾಡ್ಕೊಂಡ್ ಬಂದಿದ್ದೀನಿ. ನೀನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಮ್ಮ. ನಿನಗೆ ಯಾವ ಕಷ್ಟ ಬಂದ್ರೂ ಕೂಡ ನನ್ ಜೊತೆ ನೀನು ಸಂತೋಷವಾಗಿ ಹಂಚಿಕೊಳ್ಳಬಹುದು. ಅತ್ತೆ ಅಲ್ವಾ, ಇವರ ಜೊತೆ ಹೇಗೆ ಹೇಳೋದು ಅಂತ ಮುಜುಗರ ಪಡ್ಬೇಡ. ಸರಿ, ಇವತ್ತು ನಮಗೋಸ್ಕರ ಏನಮ್ಮ ಅಡಿಗೆ ಮಾಡ್ತೀಯಾ? ನೀನು ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀಯಾ? ಇಲ್ಲ ಅತ್ತೆ, ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ಅದನ್ನೇ ಮಾಡ್ಕೊಡ್ತೀನಿ. ನನಗೆ ಏನು ಗೊತ್ತಾಗ್ತಾ ಇಲ್ಲ. ಅತ್ತೆ, ನಿಮ್ ಮಗ ಆಫೀಸಿಗೆ ಹೊರಡುವಂತ ಸಮಯ ಆಯ್ತಲ್ವಾ, ಲಂಚಿಗೆ ರೆಡಿ ಮಾಡ್ಲಾ? ಸರಿಯಮ್ಮ, ಅಡುಗೆ ಮನೆಯಲ್ಲಿ ಎಲ್ಲ ತರಕಾರಿ ಎಲ್ಲನೂ ಇದೆ, ಅವನಿಗೆ ಏನ್ ಬೇಕು ಅಂತ ಕೇಳ್ಕೊಂಡು ಮಾಡ್ಕೊಡಮ್ಮ. ಯಾಕೆ ಅಂದ್ರೆ ಮದುವೆಯಾಗಿ ಇವತ್ತನೇ ಮೊದಲನೇ ಸಲ ಅವನು ಆಫೀಸಿಗೆ ಹೋಗ್ತಾ ಇದ್ದಾನೆ. ಯಾಕೆ ಅಂದ್ರೆ ಎಲ್ಲರೂ ಬಂದು ಏನೋ ನಿನ್ನ ಹೆಂಡ್ತಿ ಇವತ್ತು ಏನ್ ಅಡಿಗೆ ಮಾಡಿ ಕೊಟ್ಟಿದ್ದಾಳೆ ಅಂತ ಎಲ್ರು ಬಂದು ಫ್ರೆಂಡ್ಸ್ ಎಲ್ಲ ಟಿಫಿನ್ ಬಾಕ್ಸ್ನ ನೋಡಿದಾಗ ನಿನಗೇನು ಅದ್ರಿಂದ ಮುಜುಗರ ಆಗ್ಬಾರ್ದು, ಅವನಿಗೂ ಯಾವ ತೊಂದ್ರೆನೂ ಆಗ್ಬಾರ್ದು, ಅದಕ್ಕೇನೆ ಹೇಳ್ತಿದ್ದೀನಿ. ಸಂಧ್ಯಾ ಸರಿ ಅಂತ ಹೇಳಿ ತನ್ನ ಗಂಡನಿಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ಚೆನ್ನಾಗಿ ಮಾಡಿಕೊಟ್ಟು ಮನೆಯಲ್ಲಿರೋರಿಗೆ ಕೂಡ ಹೊಟ್ಟೆ ತುಂಬ ಅಡಿಗೆ ಮಾಡಿಕೊಟ್ಲು. ಏನಮ್ಮ ಸಂಧ್ಯಾ, ಇಷ್ಟೇ ಅನ್ನ ಹಾಕೊಂಡು ತಿಂತಾ ಇದ್ದೀಯಾ? ಅಡಿಗೆ ಮನೆಯಲ್ಲಿ ಹೆಂಗಸ್ರು ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಹಾಗೇನೆ ನಾಳೆ ಎಲ್ಲರನ್ನ ಚೆನ್ನಾಗೂ ನೋಡ್ಕೋಬೇಕು. ಹಾಗೇನೆ ಮುಂದಿನ ದಿನಗಳಲ್ಲಿ ನೀನು ತಾಯಿ ಆಗ್ತೀಯ. ಅದ್ರಿಂದ ಎಲ್ಲ ಹೆಂಗಸ್ರು ಅವರಿಗೆ ಶಕ್ತಿಯುತವಾದ ಒಳ್ಳೆ ರೀತಿಯ ಆಹಾರವನ್ನು ಹೊಟ್ಟೆ ತುಂಬ ತಿಂದು ಆರೋಗ್ಯವಾಗಿ ನಾವು ಇರ್ಬೇಕು, ಇನ್ನೊಬ್ರನ್ನು ಆರೋಗ್ಯವಾಗಿ ಇರಿಸ್ಕೋಬೇಕು. ಹೀಗೆ ಸುಜಾತ ಬಲವಂತ ಮಾಡಿದ್ರಿಂದ ಸಂಧ್ಯಾ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಿದ್ಲು. ಈ ಕಡೆ ಕೀರ್ತಿ ಅಡುಗೆ ಮನೆಗೆ ಹೋಗಿ ಏನಾದ್ರೂ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿದ್ಲು. ಅಯ್ಯೋ, ನನಗೆ ತುಂಬಾನೇ ಹಸಿವಾಗ್ತಾ ಇದೆ. ಬೆಳಿಗ್ಗೆ ಸರಿಯಾಗಿ ಟಿಫಿನು ತಿಂದಿಲ್ಲ, ಕಾಫಿ ಕುಡ್ದಿಲ್ಲ. ಸರಿ, ಇದರ ಜೊತೆ ಸ್ವಲ್ಪ ಕಾಫಿ ಕೂಡ ಇಟ್ಕೊಂಡು ಕುಡಿತೀನಿ. ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಳೇ ಕೆಲಸ ಮಾಡ್ಲಿಕ್ಕೆ ನನಗೆ ಯಾಕೋ ಒಂಥರ ಆಗ್ತಾ ಇದೆ. ಒಬ್ಳೇ ಕೆಲಸ ಮಾಡಿ ಅಭ್ಯಾಸ ಕೂಡ ಇಲ್ಲ ನನಗೆ. ಅತ್ತೆ ಜೊತೆ ಮಾತನಾಡಿ ಒಬ್ರು ಕೆಲ್ಸದವ್ರನ್ನ ಕೂಡ ಇಟ್ಕೋತೀನಿ. ಆದ್ರೆ ಅತ್ತೆ ಇದಕ್ಕೆ ಒಪ್ತಾರೋ ಇಲ್ವೋ?
ಕೀರ್ತಿ ಹೀಗೆ ಅಡಿಗೆ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನೋಡ್ತಾ ಇರುವಾಗ ಅಷ್ಟರಲ್ಲಿ ಕೌಸಲ್ಯ ಬಂದ್ರು. ಕೀರ್ತಿ, ಏನಮ್ಮ ಇವಾಗ ತಾನೇ ಮಜ್ಜಿಗೆಯಲ್ಲಿ ಊಟ ಮಾಡಿದ್ದು, ಅಷ್ಟು ಬೇಗ ಅಡಿಗೆ ಮಾಡ್ಲಿಕ್ಕೆ ಶುರು ಮಾಡಿದೀಯಾ? ಯಾಕಮ್ಮ, ರಾತ್ರಿ ಆಗ್ಲಿಕ್ಕೆ ಇನ್ನೂ ಸಮಯ ಇದೆ ಅಲ್ವಾ, ಅಷ್ಟು ಬೇಗ ಯಾಕೆ ಅಡಿಗೆ? ಅಯ್ಯೋ ಅತ್ತೆ, ಇದು ರಾತ್ರಿಗೋಸ್ಕರ ಮಾಡ್ತಾ ಇಲ್ಲ, ನನಗೋಸ್ಕರನೇ ಏನಾದ್ರೂ ಟಿಫಿನ್ ತಿನ್ನೋಣ ಅಂತ ಯೋಚನೆ ಆಯ್ತಾ, ಅದಕ್ಕೆ ಮಾಡ್ತಾ ಇದ್ದೀನಿ. ನನಗೆ ಮೊಸರನ್ನೆಲ್ಲ ತಿಂದು ಅಭ್ಯಾಸ ಇಲ್ಲ, ಅದಕ್ಕೆ ನಾನು ಸರಿಯಾಗಿ ಊಟನೇ ಮಾಡ್ಲಿಲ್ಲ. ಅದಕ್ಕೇನೆ ಕಾಫಿ ಇಟ್ಕೊಂಡು ಒಂದು ದೋಸೆ ಮಾಡ್ಕೋತಾ ಇದ್ದೀನಿ. ಅಮ್ಮ ಕೀರ್ತಿ, ನಿನಗೆ ಗೊತ್ತಿಲ್ಲ ಅನ್ಕೋತೀನಿ, ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಒಂದು ಗಳಿಗೆ ಮಾತ್ರ ಕಾಫಿ ಕುಡಿಯೋದು, ಆಮೇಲೆ ಸಂಜೆ ಟೈಮಲ್ಲೆಲ್ಲ ಯಾರು ಕೂಡ ಕಾಫಿ ಕುಡಿಯೋದಿಲ್ಲ. ನೀನು ಅಭ್ಯಾಸ ಮಾಡ್ಕೋ. ಕಾಫಿ ರೆಡಿ ಮಾಡ್ದೆ ಅಲ್ವಾ, ಅದನ್ನ ತಗೊಂಡೋಗಿ ಫ್ರಿಜ್ಜಲ್ಲಿ ಹಾಗೇನೆ ಇಡು, ನಾಳೆ ಬೆಳಿಗ್ಗೆ ಬಿಸಿ ಮಾಡಿ ಎಲ್ಲರಿಗೂ ಕೊಡುವಂತೆ. ಆಮೇಲೆ ಇನ್ನೇನಂದ್ರೆ ದೋಸೆ ಏನೋ ಮಾಡ್ತಾ ಇದೀಯಲ್ವಾ, ಅದನ್ನ ಕೂಡ ಹಾಗೇನೆ ತೆಗ್ದಿಡು, ರಾತ್ರಿ ಎಲ್ರಿಗೂ ಈ ಟಿಫಿನನ್ನೇ ಕೊಡೋಣ. ಅದೇನತ್ತೆ, ಈ ದೋಸೆನ ತಗೊಂಡೋಗಿ ಹಾಗೆ ಇಡು, ರಾತ್ರಿಗೆ ಎಲ್ರಿಗೂ ಕೊಡೋಣ ಅಂತಿದ್ದೀರಾ? ಇದು ನನಗೋಸ್ಕರ ಮಾತ್ರ ಮಾಡಿದ್ದು. ಏನು, ನಾಲ್ಕು ದೋಸೆ ನೀನೊಬ್ಳೇ ತಿಂತೀಯಾ? ಏನಮ್ಮ, ನಮ್ಮನೇಲಿ ಯಾರು ಇಷ್ಟೊಂದು ದೋಸೆನ ತಿನ್ನಲ್ಲ, ಒಬ್ಬೊಬ್ರು ಒಂದೊಂದು ಹಾಕೋತಾರೆ ಅಷ್ಟೇ. ಎಷ್ಟು ಕಡಿಮೆ ತಿಂತೀವೋ ಅಷ್ಟೊಂದು ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರಿಂದ ಅದನ್ನ ತೆಗೆದು ಸೈಡಲ್ಲಿ ಇಡಮ್ಮ, ಇವಾಗ್ಲೇ ಅದನ್ನೆಲ್ಲ ತಿನ್ಬೇಕಾಗಿಲ್ಲ. ಕೌಶಲ್ಯ ಹಾಗೆ ಹೇಳಿದಾಗ ಕೀರ್ತಿ ಬೇಜಾರ್ ಮಾಡ್ಕೊಂಡು ಬೆಡ್ರೂಮಲ್ಲಿ ಹೋಗಿ ಕೂತ್ಕೊಂಡ್ಲು. ಅವಳ ಗಂಡ ರಾಜೇಶ್ ಬರುವ ತನಕ ತುಂಬಾನೇ ದುಃಖ ಪಡ್ತಾ ಇದ್ಲು. ರಾಜೇಶ್ ಬಂದ ತಕ್ಷಣ ಎಲ್ಲಾ ವಿಚಾರವನ್ನು ಅವನ ಜೊತೆ ಹೇಳಿದ್ಲು. ಕೀರ್ತಿ, ನೀನು ದುಃಖ ಪಡ್ಬೇಡ, ನಾನೇನಾದ್ರೂ ಒಂದು ಮಾಡ್ತೀನಿ ಹಾಗೆ ಅಂತ ರಾಜೇಶ್ ಹೇಳಿದಾಗ ಕೀರ್ತಿ ಸ್ವಲ್ಪ ಅವಳನ್ನು ಸಮಾಧಾನಪಡಿಸಿಕೊಂಡು ಸಮಾಧಾನವಾದ್ಲು. ಒಂದು ದಿನ ಕೀರ್ತಿ ದೇವಸ್ಥಾನಕ್ಕೆ ಹೋದ್ಲು. ಅದೇ ದಿನ ಸಂಧ್ಯಾ ಕೂಡ ದೇವಸ್ಥಾನಕ್ಕೆ ಬಂದಿದ್ಲು. ಒಬ್ಬರಿಗೊಬ್ಬರು ಪರಿಚಯವಾಯಿತು. ಹೀಗೆ ಮಾತಾಡ್ತಾ ಮಾತಾಡ್ತಾ ತಮ್ಮ ಅತ್ತೆಂದಿರ ಬಗ್ಗೆ ಕೂಡ ಮಾತಾಡ್ಕೊಂಡ್ರು. ನಮ್ಮ ಅತ್ತೆ ನಿಮ್ಮ ಅತ್ತೆ ಇಬ್ರು ಅತ್ತಿಗೆ ನಾದ್ನಿಯರಂತೆ, ಆದ್ರೆ ಒಬ್ಬರಿಗೊಬ್ಬರಿಗೂ ಹೋಲಿಕೆನೇ ಇಲ್ಲ. ಸಂಬಂಧಿಕರಾದ್ರೂ ಕೂಡ ಮಾತಾಡೋದೇ ಇಲ್ಲ. ನಮ್ಮ ಅತ್ತೆ ನನಗೆ ಊಟ ಹಾಕ್ಲಿಕ್ಕೇನೆ ಅಷ್ಟು ಸಲ ಆಲೋಚನೆ ಮಾಡ್ತಾರೆ, ನನಗೆ ಯಾಕೆ ಅವರ ಮಗನಿಗೆ ಕೂಡ ಊಟ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಷ್ಟೊಂದು ಜಿಪಣಿ ಅತ್ತೆ ನನಗೆ, ಇಂಥ ಒಂದ್ ಹೆಂಗ್ಸನ್ನ ನಾನು ನೋಡ್ಲೇ ಇಲ್ಲ. ನಮ್ಮತ್ತೆ ನಿಮ್ಮತ್ತೆ ಅತ್ತಿಗೆ ನಾದ್ನಿ ಆದ್ರೂ ಕೂಡ ನಮ್ಮತ್ತೆ ತುಂಬಾ ಒಳ್ಳೆಯವರು, ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಊಟ ಮಾಡು ಮಾಡು ಅಂತ ಎಲ್ಲ ಅಡಿಗೆನೂ ಮಾಡಿ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನನ್ನ ಗಂಡ ಕೂಡ ತುಂಬಾ ಒಳ್ಳೆಯವರು. ನನ್ನ ಗಂಡ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಈ ಮನೆಯ ಸೊಸೆಯಾಗಿ ಬರ್ಲಿಕ್ಕೆ ನಾನು ತುಂಬಾನೇ ಅದೃಷ್ಟವನ್ನು ಮಾಡಿರ್ಬೇಕು. ಹೀಗೆ ಸ್ವಲ್ಪ ಸಮಯ ಅವರಿಬ್ಬರು ಮಾತಾಡ್ಕೊಂಡು ಆ ನಂತರ ಕೀರ್ತಿ ಮತ್ತು ಸಂಧ್ಯಾ ಅವರವರ ಮನೆಗೆ ಹೊರಟು ಹೋದ್ರು. ಈ ಕಡೆ ರಾಜೇಶ್ ಅವನ ತಾಯಿ ಜೊತೆ ಮಾತಾಡ್ಲಿಕ್ಕೆ ಬಂದ. ಅಮ್ಮ, ನಾನು ಸಪ್ರೇಟಾಗಿ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಯಾಕೆಂದ್ರೆ ಅವಳಿಗೆ ಕೂಡ ಊಟ ಅಡ್ಜಸ್ಟ್ ಆಗಲ್ಲಂತೆ. ನಾನಾದ್ರೂ ಹೊರಗಡೆ ಏನಾದ್ರೂ ತಿನ್ಕೋತೀನಿ, ಪಾಪ ಅವಳೇನ್ ಮಾಡ್ತಾಳೆ? ಅವಳಂದ್ರೆ ತುಂಬಾನೇ ಕಷ್ಟಪಡ್ತಿದ್ದಾಳೆ. ಹೀಗೇನೆ ಹೋದ್ರೆ ಅವಳನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬೇಕಾಗುತ್ತೆ.
ಅದು ಅಲ್ಲದೆ ಅವ್ರ ಮನೇಲಿ ನಮ್ಮ ಮನೇಲಿ ಊಟ ಕೂಡ ಏನು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಅದರಿಂದ ದೊಡ್ಡ ಸಮಸ್ಯೆಗಳನ್ನ ನಾನೇ ಎದುರಿಸ್ಬೇಕಾಗುತ್ತೆ. ಅದರಿಂದನೇ ನಾನು ಸಪ್ರೇಟ್ ಮನೆ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಮ್ಮ ಅತ್ತೆ ಕೂಡ ರಾಮುವಿಗೆ ಮದುವೆ ಮಾಡಿದ್ರು. ಅವ್ರ ಮನೇಲಿ ಸೊಸೆ ಇಲ್ವಾ? ಆದ್ರೆ ಅತ್ತೆ ಅವ್ರ ಸೊಸೆನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಗೊತ್ತಾ? ಕೀರ್ತಿನ ಮನೆಯಿಂದ ಹೊರಗಡೆ ಕರ್ಕೊಂಡೋಗ್ತೀನಿ ಅಂದ್ರ ಕೂಡ ನೀವು ಬಿಡೋದಿಲ್ಲ, ಸರಿಯಾಗಿ ಊಟನೂ ಕೊಡೋದಿಲ್ಲ. ಹೀಗಿದ್ರೆ ಹೇಗಮ್ಮ? ಕನಿಷ್ಠ ಅತ್ತೆಯನ್ನು ನೋಡಿ ಆದ್ರೂ ನೀವು ಕಲಿಬೋದಾಗಿತ್ತಲ್ವಾ? ಕೌಶಲ್ಯನಿಗೆ ಮಗ ಬುದ್ಧಿ ಮಾತುಗಳನ್ನು ಹೇಳಿದಾಗ ಅವಳು ಮಾಡಿದ ತಪ್ಪೇನು ಅಂತ ಅವಳಿಗೆ ಅರ್ಥವಾಯಿತು. ಮಗ ಮಾತಾಡ್ತಾ ಮಾತಾಡ್ತಾ ಅವಳಿಗೇನೆ ದುಃಖವಾಯಿತು. ಮಗ ಹೇಳಿದ ನಂತರ ಕೌಶಲ್ಯನಿಗೆ ಏನು ಮಾಡಲು ಸಾಧ್ಯವಾಗದೆ ಮನೆಯ ಜವಾಬ್ದಾರಿಯನ್ನು ಸೊಸೆಯ ಕೈಯಲ್ಲಿ ಒಪ್ಪಿಸಿದ್ರು. ಆನಂತರ ಸೊಸೆ ಏನ್ ಅಡಿಗೆ ಮಾಡಿ ಕೊಡ್ತಾಳೋ ಅದನ್ನೇ ತಿನ್ನುತ್ತಾ ಏನು ಮಾತನಾಡದೆ ಸೈಲೆಂಟ್ ಆಗಿದ್ರು. ಅಂದಿನಿಂದ ಮನೆ ಜವಾಬ್ದಾರಿಯನ್ನೆಲ್ಲ ಮಗ ಸೊಸೆ ಕೈಯಲ್ಲಿ ಬಿಟ್ಟು ಅಂದಿನಿಂದ ಅವರು ಆರಾಮವಾಗಿದ್ರು.